ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅರಿಕುಂಟೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಹೌದು, ದೇಶದೆಲ್ಲೆಡೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಅದರಂತೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಅರಿಕುಂಟೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಮಯದಲ್ಲಿ ಶಾಲೆಗೆ ರೋಣೂರು ಚಂದ್ರಶೇಖರ್ ಹಾಗೂ ದಾನಿಗಳಿಂದ ಸಮವಸ್ತ್ರ ಹಾಗೂ ಲೇಖನಿ ಸಾಮಗ್ರಿಗಳನ್ನ ವಿತರಣೆ ಮಾಡಲಾಯಿತು. ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣಗಳನ್ನ ಧರಿಸಿ ಭಾಷಣವನ್ನ ಮಾಡಿ ತಮ್ಮ ಪರಿಚಯವನ್ನ ಮಾಡಿಕೊಂಡ್ರು. Venkat, N K S T four news bureau, Kolar.
ನೋಡ್ಕೋಬೇಕು, ಸ್ಕೂಲ್ನ ಸ್ವಚ್ಛತೆಯಿಂದ ಕಾಪಾಡ್ಕೋಬೇಕು. ಸ್ಕೂಲು ಸ್ವಚ್ಛತೆಯಾಗಿರ್ಬೇಕು ಅಂದ್ರೆ ನೀವು ಸ್ವಚ್ಛತೆಯಾಗಿರ್ಬೇಕು, ಹೌದಾ ಅಲ್ವಾ? ಇವಾಗ ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ ನಮ್ಗೆ ನಡೀತಾ ಇರೋದು ಎಲ್ರಿಗೂ ಗೊತ್ತಾ? ಸ್ವಾತಂತ್ರ್ಯ ತಂದು ಕೊಟ್ಟವರೆಲ್ಲ ಗೊತ್ತಾ? ಎಲ್ರಿಗೂ ಗೊತ್ತಿದಾರಲ್ವಾ? ಅವ್ರ ಹೆಸರುಗಳು ಹೇಳ್ತೀರಿ, ವೇಷಭೂಷಣಗಳು ಹಾಕಿದ್ದೀರಿ. ಆದರೆ ಅವರೇ ಅಲ್ಲ, ಇನ್ನೂ ಸುಮಾರು ಜನ ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ದಾರೆ. ಅವರನ್ನು ನಾವು ನೆನೆಸ್ಕೋತಾ ಇಲ್ಲ. ಅದನ್ನು ನೆನೆಸ್ಕೊಳ್ಳೋ ಕಾಲ ಮುಂದೆ ಬರುತ್ತೆ, ಬರುತ್ತಲ್ವಾ? ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಾತಂದ್ರು ಮುತ್ತಾತಂದ್ರು ಕೂಡ ಸ್ವಾತಂತ್ರ್ಯಕ್ಕೆ ದುಡಿದಿದ್ದಾರೆ. ಇವರೇ ಅಲ್ಲ ಸ್ವಾತಂತ್ರ್ಯಕ್ಕೆ ದುಡಿದಿರೋರು ಕೇವಲ ಅಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಅನೇಕ ಮುಖಂಡರುಗಳು ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆಗಳಲ್ಲಿ ನಿಮ್ಮ ತಾತ ಮುತ್ತಾತಂದ್ರು ಕೂಡ ದುಡಿದಿದ್ದಾರೆ ಸ್ವಾತಂತ್ರ್ಯಕ್ಕೆ. ಅಂಥ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಂಡಿದ್ವಿ. ಅವರು ಮುಂದಾಳತ್ವ ವಹಿಸಿದ್ರು ಅಷ್ಟೇ, ಅವರು ಮುಂದೆ ನಿಂತು ಅವರ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ರು ಅಷ್ಟೇ. ಆದರೆ ಅದರಿಂದ ಅನೇಕ ನಮ್ಮ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ದಾರೆ. ಅದರಲ್ಲಿ ಈ ಗಣ್ಯರು ಇದ್ದಾರೆ, ಇವ್ರ ಕುಟುಂಬದವರು ಇದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಲ್ವಾ? ಮಾಡ್ಕೋಬೇಕಾ ಅಲ್ವಾ? ಇಂಥ ಒಂದು ಸಮಯದಲ್ಲಿ ಈ ಶಾಲೆಯಲ್ಲಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಮ ಅಕ್ಕನವರಾದಂಥ ವಸಂತಲಕ್ಷ್ಮಿ ಅವರು ನಮ್ಮ ಮಕ್ಕಳಿಗೆ ಸಮವಸ್ತ್ರ ಕೊಡಬೇಕು ಅಂತ ಹೇಳಿದ್ರು. ಆ ಒಂದು ಸಮವಸ್ತ್ರವನ್ನು ಅವರ ಒಂದು ವೈಯಕ್ತಿಕವಾಗಿ ಅವ್ರಿಗೋಸ್ಕರ ಈ ಶಾಲೆ ಒಳ್ಳೆಯ ಒಂದು ಉಗುಮ, ಒಳ್ಳೆ ಒಂದು ಮೂಲಕ್ಕೆ ಬರಬೇಕು ಅಂತ ಅವರ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅವರ ಒಂದು ಸಹಕಾರಕ್ಕೆ ನಾನು ಯಾವಾಗಲೂ ಇರ್ತೀನಿ ಅಂತ, ಜೊತೆಗಿರ್ತೀನಿ ಅಂತ ಹೇಳ್ತಾ, ಮತ್ತು ಮುಖಂಡರುಗಳೆಲ್ಲ ಈ ಊರು ಒಳ್ಳೆಯ ಒಂದು ಹೆಸರಿರ್ತಕ್ಕಂಥ ಊರು, ಆರಿಕುಂಟೆ ಒಂದು ಉತ್ತಮವಾದಂಥ ಒಂದು ಹೆಸರನ್ನು ಪಡೆದಿರ್ತಕ್ಕಂಥ ಊರು, ಅನೇಕ ರೈತ ಕುಟುಂಬಗಳು ಜನಿಸಿರ್ತಕ್ಕಂಥ ಊರು. ಈ ಊರು ಒಗ್ಗಟ್ಟಿನಿಂದ ಕೂಡಿ ಬಾಳಲಿ, ಇವರೆಲ್ಲ ಜೊತೆಯಾಗಿ ಕೆಲಸ ಮಾಡಲಿ. ಈ ಊರಿಗೆ ಒಳ್ಳೆಯ ಒಂದು ಸ್ಕೂಲ್ನ ಒಂದು ಅಚ್ಚುಕಟ್ಟಾದಂಥ ಜಾಗ ಇದೆ. ಇದಕ್ಕೆ ಅವರೇ ಎಲ್ಲರೂ ಜ ಮುಂದೆ ನಿಂತ್ಕೊಂಡ್ರೆ ಅವ್ರಿಗೂ ನಾನು ಸಹಕಾರ ಕೊಡ್ತೀನಿ. ಈ ಶಾಲೆಗೆ ಒಂದು ಕಾಂಪೌಂಡ್ಗೆ ದಾರಿ ಮಾಡೋದಕ್ಕೆ, ವ್ಯವಸ್ಥೆ ಮಾಡೋದಕ್ಕೆ ಪ್ಲಾನ್ ಕೊಡೋಣ. ಮತ್ತು ಬಿಲ್ಡಿಂಗಿಗೆ ವೆಂಕಟಣ್ಣ ಬೇಜಾನ್ ಕಟ್ಸಿದ್ದಾರೆ, ಲಕ್ಷ್ಮಣ್ ರೆಡ್ಡಿಯವರು ಎಲ್ಲ ಸಹಕಾರ ಇರುತ್ತೆ.
ಈ ಊರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಸ್ವತಂತ್ರ ದಿನಾಚರಣೆಗೆ ಓಡಾಡಿದಂಥ ಎಷ್ಟೋ ಮಹಾನ್ ಭಾವರನ್ನ ನೆನೆಸ್ಕೊಂತಾನೆ ಇರ್ತೀವಿ ಸ್ಕೂಲಲ್ಲಿ. ಇವತ್ತು ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದೇನು ಬೇಡ. ಮಹಾತ್ಮ ಗಾಂಧೀಜಿಯವರಾಗ್ಬೋದು, ಅದಕ್ಕೆಲ್ಲಕ್ಕೂ ಮೂಲವಾಗಿರ್ತಕ್ಕಂಥ ಅಂಬೇಡ್ಕರ್ ಈ ದಿನ ಸ್ವತಂತ್ರವನ್ನು ಯಾವ ರೀತಿಯಾಗಿ ಹೋಗ್ಬೇಕು ಅನ್ನೋದನ್ನು ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ನಾವು ನೆನೆಸ್ಕೊಂಡು ಅವ್ರ ಮ- ದಾರಿಯಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ, ಅನೇಕ ಮಕ್ಕಳು ನಿಮ್ಮ ಗುರುಗಳಿಗೆ ಒಳ್ಳೆಯ ಒಂದು ಗೌರವವನ್ನು ಕೊಟ್ಟು, ನಿಮ್ಮ ಸಹೋದರರು, ನಿಮ್ಮ ಮಕ್ಕಳು, ನಿಮ್ಮ ಅಣ್ಣ ತಮ್ಮಂದರು ಎಲ್ಲರೂ ಇದೇ ಶಾಲೆಗೆ, ಇಲ್ಲಿ ಸುತ್ತಮುತ್ತ ಹೋಗೋರೆಲ್ಲ ಈ ಶಾಲೆಗೆ ಸೇರಿಸೋದಕ್ಕೆ ನೀವೆಲ್ಲ ಅನುವು ಮಾಡಿಕೊಡ್ಬೇಕು. ಮಕ್ಕಳ ಸ್ಟ್ರೆಂತ್ ಬೆಳೆಸ್ಬೇಕು ಸರ್ಕಾರಿ.